ತುಂಗಭದ್ರಾ ಅಣೆಕಟ್ಟಿನ 19ನೇ ಗೇಟ್ ಚೈನ್ ಕಟ್ಟಾಗಲು ಅಧಿಕಾರಿಗಳ ಬೇಜವಾಬ್ದಾರಿಯೇ ಕಾರಣ ಅಂತ ಹೇಳಿ ವಿಜಯನಗರ ರೈತ ಸಂಘದ ಮುಖಂಡರು ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ತುಂಗಭದ್ರಾ ಅಣೆಕಟ್ಟಿನ 19ನೇ ಕ್ರಸ್ಟ್ ಗೇಟ್ ಅನ್ನು ಕೂಡಲೇ ರಿಪೇರಿ ಮಾಡಬೇಕು, ಬೇಜವಾಬ್ದಾರಿ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಕೂಡ ಮಾಡಬೇಕು ಅಂತ ಹೇಳಿ ತಹಶೀಲ್ದಾರ್ಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ.
ಜಿಲ್ಲೆ.
ತುಂಗಭದ್ರಾ ಅಣೆಕಟ್ಟಿನ 19ನೇ ಗೇಟ್ ಚೈನ್ ಕಟ್ ಆಗೋದಕ್ಕೆ ಈಗ ಅಧಿಕಾರಿಗಳ ಬೇಜವಾಬ್ದಾರಿ ಕಾರಣ ಅಂತ ಹೇಳಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ಬಸವರಾಜ್ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಬಸವರಾಜ್, ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತು? ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಚೈನ್ ಕಟ್ ಆಗೋದಕ್ಕೆ ಅಧಿಕಾರಿಗಳ ಬೇಜವಾಬ್ದಾರಿ ಕಾರಣ ಅಂತ ಹೇಳ್ತಾ ಇದ್ದಾರೆ. ಏನೆಲ್ಲ ಅಪ್ಡೇಟ್?
ಎಸ್ ರಾಧಿಕಾ, ನಾವು ನಿನ್ನೆ ಅಷ್ಟೇ ನೋಡ್ಬೋದಿತ್ತು. ಯಾಕಂದ್ರೆ ರೈತರು ಒಂದು ವಿಷಯ ಕಳ್ಕೊಳ್ಳುವ ಒಂದು ವಿಷಯ ಇದೆ. ಯಾಕೆ ಅಂದ್ರೆ ತುಂಗಭದ್ರಾ ಅಣೆಕಟ್ಟಿನ ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಕ್ರಮ ವಹಿಸದ ಕಾರಣ ನಿರ್ಲಕ್ಷ್ಯತೆ ಎದ್ದು ಕಾಣ್ತಾ ಇದೆ ಅಂತ ಹೇಳಿ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ತುಂಗಭದ್ರಾ ಅಣೆಕಟ್ಟಿನ ದಡದಲ್ಲಿ ಇರ್ತಕ್ಕಂಥ ಜಮೀನುಗಳಿಗೆ ಆಗಿರ್ಬೋದು, ಕುಡಿಯುವ ನೀರಿಗೆ ಆಗಿರ್ಬೋದು, ತುಂಬಾ ಒಂದು ಯಾವುದೇ ಸೌಕರ್ಯ ಸಿಗದ ಕಾರಣ ಈ ಅಣೆಕಟ್ಟು ಗೇಟು 19 ಗೇಟು ಹೊಡೆದಿರುವ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯತೆ ಅಂತಾನೆ ಹೇಳ್ಬೋದು.
ಎಸ್, ಹಾಗಾದ್ರೆ ಈಗ ಅಲ್ಲಿನ ವಾತಾವರಣ ಹೇಗಿದೆ?
ರಾಧಿಕಾ, ನಾನು ನೋಡ್ತಾ ಇದ್ದ ಇಲ್ಲಿ ವಿಜುವಲ್ಸ್ ನೋಡ್ತಾ ಇರ್ಬೋದು, ರೈತರು ತಮ್ಮ ಮನದಾಳದ ಮಾತುಗಳನ್ನ ಎಷ್ಟು ಮಟ್ಟಿಗೆ ನೋವಿನಿಂದ ಹೇಳ್ಕೊಳ್ತಾ ಇದ್ದಾರೆ ಅಂತಂದು. ಈ ಗೇಟ್ ಸರಿಪಡಿಸದೇ ಇದ್ರೆ ಕುಡಿಯಲು ನೀರು ಸಿಗಲ್ಲ, ಬೆಳೆ ಏನು ನೀರು ದೊರಕುವುದಿಲ್ಲ, ನಾವು ವಿಷ ಕುಡಿಯುವಂತ ಪರಿಸ್ಥಿತಿ ಉಂಟಾಗ್ತಾ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯತೆ. ಸುಮಾರು 60 ಕೋಟಿ ವೆಚ್ಚ ಅನುದಾನ ತುಂಗಭದ್ರಾ ಅಣೆಕಟ್ಟಿಗೆ ಒದಗಿ ಬಂದಿದೆ. ಆದ್ರೂ ಸಹಿತ ತಮ್ಮ ಜೇಬುಗಳನ್ನು ತುಂಬಿಸಿಕೊಳ್ಳಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಅಧಿಕಾರಿಗಳು
ಎಸ್, ಬಸವರಾಜ್, ಇನ್ನ ಎಷ್ಟು ದಿನ ಬೇಕಾಗುತ್ತಂತೆ ಆ ಗೇಟ್ ಅನ್ನ ರಿಪೇರಿ ಮಾಡೋದಕ್ಕೆ?
ರಾಧಿಕಾ, ಈಗಾಗಲೇ ಗೇಟಿನ ರಿಪೇರಿ ಮಾಡುವ ಒಂದು ಪರಿಸ್ಥಿತಿ ಈಗಾಗಲೇ ಪ್ರಾರಂಭವಾಗಿದೆ ಹಾಗೂ ಆ ಕಾರ್ಯಗಳೆಲ್ಲ ಪ್ರಾರಂಭವಾಗಿದೆ ಅಂತಂದು ಹೇಳ್ಬೋದು ರಾಧಿಕಾ. ಈಗಾಗಲೇ ಆ ತುಂಗಭದ್ರಾ ಅಣೆಕಟ್ಟು ಒಡೆದು ಹೋಗಿರೋದ್ರಿಂದ ಈ ಎಲ್ಲಾ ತರದ ಒಂದು ಸಿದ್ಧತೆಗಳು ನಡೀತಾ ಇದೆ. ಆಮೇಲೆ ಆ ಗೇಟ್ ಅನ್ನ ಕೂಡಿಸ್ಕೊಳ್ಳಲು ಎಲ್ಲಾ ಅಧಿಕಾರಿಗಳು, ಎಲ್ಲಾ ಸಂಸದರು, ಎಲ್ಲಾ ಈಗ ಸಿಎಂ ಸಿದ್ದರಾಮಯ್ಯ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದಷ್ಟು ಬೇಗ ಒಂದು ಇದರ ಬಗ್ಗೆ ಕ್ರಮ ಕೈಗೊಳ್ಬೇಕಂತಂದು ಅಧಿಕಾರಿಗಳತ್ತ ಅವರು ಗರಂ ಆಗಿದ್ರೆ ಅಂತಂದು ಹೇಳ್ಬೋದು ರಾಧಿಕಾ.
ಎಸ್, ಅಧಿಕಾರಿಗಳು ಯಾಕಿಷ್ಟು ಬೇಜವಾಬ್ದಾರಿತನವನ್ನ ಮಾಡ್ತಾ ಇದ್ದಾರೆ ಬಸವರಾಜ್? ಯಾಕಂತ ಹೇಳಿದ್ರೆ ಅಲ್ಲಿ ರೈತರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಏನು ಚೈನ್ ಕಟ್ ಆದ ತಕ್ಷಣ ಇನ್ನೆರಡು ದಿನದಲ್ಲಿ ಸರಿಪಡಿಸ್ಕೊಡ್ತೀವಿ ಅಂತ ಹೇಳಿದ್ರು, ಇವತ್ತಿಗೆ 6-7 ದಿನ ಆಗ್ತಾ ಇದೆ. ಆದ್ರೂ ಸಹ ಇದ್ರ ಬಗ್ಗೆ ಅವರು ಏನೋ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಹಾಗಾದ್ರೆ?
ಹೌದು ರಾಧಿಕಾ, ಈಗ ಏನಂತಂದ್ರೆ ತಿಂಗಳ ತಿಂಗಳ ಅವ್ರಿಗೆ ಸರಿಯಾಗಿರ್ತಕ್ಕಂತ ಸಂಬಳ ಬಂದ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ಅಧಿಕಾರಿಗಳಿದ್ದಾರೆ. ನಂತರ ಅವರು ಫ್ಯಾನ್ ಕೆಳಗಡೆ ಕೂತ್ಕೊಂಡು ಮನೆ ಸಂಬಳ ಸರಿಯಾದ ಸಮಯಕ್ಕೆ ಸಂಬಳ ತಗೊಂಡು ಹೋಗುವಂತ ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೆ ರೈತರು ಇಲ್ಲಿ ಎಲ್ಲಾ ಸಂಕಷ್ಟಕ್ಕೆ ತುತ್ತಾಗ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು ರಾಧಿಕಾ.
ಎಸ್ ಬಸವರಾಜ್, ಏನು ಇದೀಗ ಅಧಿಕಾರಿಗಳಿಗೆ ಒಂದಷ್ಟು ಅಂದ್ರೆ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿರುವಂತದ್ದು, ತಹಶೀಲ್ದಾರ್ ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ನಮ್ಮ ಸುದ್ದಿವಾಹಿನಿ ಎಸ್ ರಾಧಿಕಾ, ಈಗಾಗ್ಲೇ ತಹಸೀಲ್ದಾರ್ ಆಗಿರ್ಬೋದು, ಸಿಇಒ ಆಗಿರ್ಬೋದು, DC ಅವರಾಗಿರ್ಬೋದು, ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು ಆದಷ್ಟು ಬೇಗ. ರೈತರ ಒಂದು ಮನವಿ ಏನಂತಂದ್ರೆ ಈ ಕ್ಷಣದಲ್ಲಿ ಈಗ ಬೆಳೆ ನಷ್ಟ ಆಗಿದೆ, ನಮಗೆ ತಲಾ ಒಂದು ಎಕರೆಗೆ 25,000 ಅನುದಾನ ಕೊಟ್ರೆ ರೈತ ಒಂದು ಜೀವನ ಮಾಡುವಂತ ಒಂದು ಪರಿಸ್ಥಿತಿ ಉಂಟಾಗ್ತಾ ಇದೆ, ಇಲ್ಲ ಅಂದ್ರೆ ಜೀವ ಕಳ್ಕೊಳ್ಳುವಂತ ಪರಿಸ್ಥಿತಿ ಉಂಟಾಗುತ್ತೆ ಅಂತಂದೇಳಿ ರೈತರು ಮನ್ನದಾಳದ ಮಾತನ್ನು ಸಂಕಟದಿಂದ ಹೇಳ್ಕೊಂಡಿದ್ದಾರೆ ಈಡನ್ಸ್ ನ್ಯೂಸ್ ಒಂದಿಗೆ.
ಎಸ್ ಬಸವರಾಜ್, ಈಗ ಯಾರೆಲ್ಲ ಅಧಿಕಾರಿಗಳು ಅಲ್ಲಿಗೆ ಏನು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡ್ತಾನೆ ಇದ್ದಾರೆ ಹಾಗಾದ್ರೆ?
ಎಸ್, ಈಗಾಗ್ಲೇ ನಾವು ನೋಡ್ತಾ ಇರ್ಬೋದು, ಈಗಾಗ್ಲೇ ನೀರಾವರಿ ಸಚಿವರಾಗಿರ್ಬೋದು, ಆಮೇಲೆ DKಶಿ Shivakumar ಅವರಾಗಿರ್ಬೋದು, ಆಮೇಲೆ CM Siddaramaiah ಆಗಿರ್ಬೋದು, ಆಮೇಲೆ ಅದೇ ಜಿಲ್ಲೆಯ ಉಸ್ತುವಾರಿ ಸಚಿವ BZ Ameer ಭೇಟಿ ನೀಡಿದ್ದಾರೆ ಅಂತಂದೇ ಹೇಳ್ಬೋದು ರಾಧಿಕಾ.
ಈ ಕುರಿತು ರೈತರು ಏನ್ ಹೇಳ್ತಾರೆ ಹಾಗಾದ್ರೆ?
ಈಗ ರೈತರು ಒಂದೇ ಒಂದು ಮನವಿ ರಾಧಿಕಾ, ನಮಗೆ ಈಗ ಈ ಸಾರಿ ಬೆಳೆಗೆ ನೀರು ಸಿಗುವುದಿಲ್ಲ, ಕುಡಿಯಲು ನಮಗೆ ನೀರು ಕಷ್ಟವಾಗುತ್ತದೆ. ಅದಕ್ಕೋಸ್ಕರ ನಮ್ಮ ಬೆಳೆಗೆ ಈ ಬೆಳೆದಂತ ಬೆಳೆಗೆ ಯಾವುದೇ ತರಹದ ಬೆಲೆ ಸಿಗುವುದಿಲ್ಲ. ಆದ ನಂತರ ಈಗ ಬೆಳೆ ನಷ್ಟ ಆಗೋಗಿದೆ. ಅದಕ್ಕೋಸ್ಕರ ನಮಗೆ ತಲಾ ಎಕರೆಗೆ 25,000 ಅನುದಾನ ಕೊಟ್ರೆ ನಮ್ಮ ಜೀವ ಉಳಿಸಿಕೊಳ್ಳಲು ಸಹಾಯವಾಗುತ್ತದೆ ಅಂತಂದೇಳಿ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿರೋದು ರಾಧಿಕಾ.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನೋ ತುಂಗಭದ್ರಾ ಅಣೆಕಟ್ಟಿನ 19ನೇ ಗೇಟ್ ಚೈನ್ ಕಟ್ಟಾಗೋದಕ್ಕೆ ಅಧಿಕಾರಿಗಳ ಬೇಜವಾಬ್ದಾರಿ ಕಾರಣ ಅಂತ ಹೇಳಿ ಇದೀಗ ವಿಜಯನಗರ ರೈತ ಸಂಘದ ಮುಖಂಡರು ಗಂಭೀರವಾಗಿ ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಒಂಥರ ನಿಜಾನೂ ಹೌದು. ಯಾಕಂತ ಹೇಳಿದ್ರೆ ಏನು ತುಂಗಭದ್ರಾ ಜಲಾಶಯ ಅಂತಂದ್ರೆ ಅದೇನ್ ಚಿಕ್ಕ ಒಂದು ನದಿ ಅಲ್ಲ, ಅದೊಂದು ಬಡಾವಣೆ ಏನು ಅಣೆಕಟ್ಟು ಅಂತ ಹೇಳಿದ್ರೆ ಸಾವಿರಾರು ಜನರ ಮನ್ನಣೆಯನ್ನ ಪಡ್ಕೊಂಡಿರುತ್ತೆ. ಈಗ ಅಂತಹ ಒಂದು ಜಲಾಶಯದ ಗೇಟ್ ಚೈನ್ ಕಟ್ಟಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ವಿಷಯ ನಿಜಕ್ಕೂ ಒಂಥರ ಬೇಜಾರು ಆಗುದು. ಯಾಕೆ ಈ ಒಂದು ಕಾರಣ ಆಯ್ತು, ಈ ಒಂದು ಚೈನ್ ಯಾಕೆ ಕಟ್ಟಾಯ್ತು, ಈ ಹಿಂದೆ ಮಳೆ ಹೆಚ್ಚಾಗಿ ಬರ್ತಾ ಇದೆ, ರಭಸವಾಗಿ ಏನು ಎಲ್ಲಾ ಜಲಾಶಯಗಳಲ್ಲಿ ನೀರು ಹರಿತಾ ಇದೆ, ಇದಕ್ಕೇನಾದ್ರೂ ಎಲ್ಲ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತಾ ಅಂತ ಒಂದಷ್ಟು ಮುಂದಾಲೋಚನೆಯನ್ನ ಅವರು ಆಗ್ಲೇ ಪಡ್ಕೋಬೇಕಾಗಿತ್ತು. ಆದ್ರೆ ಇದರ ಒಂದು ಪರಿಣಾಮ ಅವರೊಂದು ಬೇಜವಾಬ್ದಾರಿ ಅಂತಾನೆ ಸಹ ಹೇಳ್ಬೋದು. ಅವರ ಬೇಜವಾಬ್ದಾರಿಯಿಂದ ಏನು 19ನೇ ಚೈನ್ ಕಟ್ ಆಗಿರುವಂತದ್ದು. ಇದೀಗ ಅಧಿಕಾರಿಗಳ ನಡೆಗೆ ಅವರನ್ನ ಅಮಾನತು ಮಾಡ್ಬೇಕು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮ್ಗೆ ಒಂದಷ್ಟು ಏನು ಅಧಿಕಾರಿಗಳು ಭೇಟಿ ನೀಡಿ ನಮ್ಗೆ ಏನ್ ನಷ್ಟ ಆಗಿದೆ ಅದನ್ನ ಪರಿಹಾರ ಮಾಡ್ಬೇಕು ಅಂತ ಹೇಳಿ ಅವರಷ್ಟು ಮನವಿಯನ್ನ ಮಾಡ್ತಾ ಇದ್ದಾರೆ. ಎಸ್, ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಹೆಚ್ಚಾಗಿ ಈಡನ್ಸ್ ನ್ಯೂಸ್ ಜೊತೆ ಮಾತನಾಡೋದಕ್ಕೆ ಏನು ರವಿಕುಮಾರ್ ಆದಂತ ರೈತ ಮುಖಂಡರು ನಮ್ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್, ರವಿಕುಮಾರ್ ಅವರೇ, ಏನೆಲ್ಲ ತೊಂದರೆ ಆಗ್ತಾ ಇದೆ ನಿಮಗೆ ಈ ಒಂದು ಏನು?
ಮೇಡಮ್ ನಮಸ್ಕಾರ.
ನಮಸ್ಕಾರ ರವಿಕುಮಾರ್ ಅವರೇ.
ಮೇಡಮ್ ನಮಸ್ಕಾರ. ನಾವು ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ದ್ವಾರ ಲೆಟರ್ ಕೊಟ್ಟಿದ್ವಿ. ಅವತ್ತಿನ ದಿವಸ ನಾವು ಒತ್ತಾಯ ಮಾಡಿದ್ವಿ. ಈಗ ತುಂಗಭದ್ರಾ ಜಲಾಶಯ ನಂಬ್ಕೊಂಡು ನಮ್ಮ ಭಾಗದಲ್ಲಿ ಕೋಟಿಗಟ್ಟಲೆ ಜನ ರೈತರು ಬದುಕ್ತಾ ಇದ್ದಾರೆ. ಈಗ ಈ ತುಂಗಭದ್ರಾ ಜಲಾಶಯಕ್ಕೆ ಸಂಬಂಧಪಟ್ಟಂತ TB ಬೋರ್ಡ್ನವರು ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ನಿರ್ಲಕ್ಷ್ಯತೆಯಿಂದ ಇವತ್ತಿನ ದಿವಸ 19ನೇ ಗೇಟು ಕಿತ್ತೋಗಿದೆ.
ಅದು 133 TMC ನೀರು ಬಂದಿದ ಡ್ಯಾಮ ಇವತ್ತಿನ ದಿವಸ ಹೂಳೆಲ್ಲ ತುಂಬಿಕೊಂಡು 105 TMCಗೆ ಬಂದು ನಿಂತಿದೆ. 105 ಇವತ್ತಿನ ದಿವಸ TB ಬೋರ್ಡ್ನವರು ನೀರು ಇಟ್ಕನ ವ್ಯವಸ್ಥೆನ ಮಾಡಕತ್ತಿಲ್ಲ. ನಾವು ಇದನ್ನ ಖಂಡಿಸ್ತೀವಿ, ವಿರೋಧ ವ್ಯಕ್ತಪಡಿಸ್ತೇವೆ ಇವತ್ತಿನ ದಿವಸ. TB ಬೋರ್ಡ್ನವ್ರ ಅಧಿಕಾರಿಗಳು ಮಂತ್ಲಿ ಮಂತ್ಲಿ ತಿಂಗಳ ತಿಂಗಳ ಸಂಬಳ ತಗಂತಾರೆ ಹೊರತು ಕರೆಕ್ಟ್ ಆಗಿ ಕೆಲಸ ಮಾಡ್ತಿಲ್ಲ. ಅವರ ನಿರ್ಲಕ್ಷ್ಯತೆಯಿಂದ ಇವತ್ತಿನ ದಿವಸ TB board ಅಲ್ಲಿ ನೀರು ತುಂಗಭದ್ರಾ ಜಲಾಶಯ ಹರಿದು ಸುಮ್ನೆ ನದಿಗೆ ಕಾರಣಾಂತರದಿಂದ ಸಮುದ್ರ ಪಾಲಾಗ್ತಿದೆ ಮೇಡಮ್ ಅವರೇ.
ಹೌದು. ಎಸ್ ರವಿಕುಮಾರ್ ಅವರೇ, ನೀವು ಏನು ತಹಶೀಲ್ದಾರನ್ನ ಭೇಟಿ ಮಾಡಿ ಮನವಿಯನ್ನ ಕೂಡ ಕೊಟ್ಟಿದ್ದೀರಿ. ಆ ತಹಶೀಲ್ದಾರ್ ಏನ್ ಹೇಳಿದ್ರು ಇದ್ರ ಬಗ್ಗೆ?
ಮೇಡಮ್ ಅವರೇ, ಇದನ್ನ ನಾವು ಆದಷ್ಟು ಬೇಗ ಮುಖ್ಯಮಂತ್ರಿ ಅವರಿಗೆ ವರ್ಗಾವಣೆ ಮಾಡ್ತೀವಿ, ಇದನ್ನ ಕಳಿಸ್ತೇವೆ ಅಂತ ಹೇಳಿದ್ದಾರೆ. ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಯಾವ್ದೇ ತೊಂದರೆ ಕುಂದ ಕೊರತೆ ಆಗ್ಬಾರ್ದು ಅಂತಂದ ಹೇಳಿ ಈ ಆದಷ್ಟು ಬೇಗ ಇದನ್ನ ಮಾಡ್ತೀವಿ ಅಂತಂದು ಹೇಳಿದ್ದಾರೆ. ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ ಮೊನ್ನೆ ದಂಡಾಧಿಕಾರಿಗಳು ತಹಸೀಲ್ದಾರು.
ಎಸ್, ಏನು ಈ 19ನೇ ಕ್ರಸ್ಟ್ ಗೇಟ್ ಕಟ್ಟಾದಾಗ ಒಂದ್ 2 ದಿನದಲ್ಲಿ ರಿಪೇರಿ ಮಾಡಿಸ್ಬಿಡ್ತೀವಿ ಅಂತ ದಿನಕ್ಕೆ ಕಾಲಿಡ್ತಾ ಇರುವಂತದ್ದು, ಆದ್ರೂ ಸಹ ಅಲ್ಲಿ ಏನು ಸಹ ಒಂದಷ್ಟು ನಿರ್ಲಕ್ಷ್ಯ ತೋರಿಸ್ತಾ ಇದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದು ಮೇಡಮ್ ಅವರೇ, ಇದು ನಿರ್ಲಕ್ಷ್ಯತೆ ಅಂದ್ರೆ ಅವ್ರು ಹೇಳ್ತಿದ್ರೆ ಇಂಜಿನಿಯರು ಇಲ್ಲ, ಇದು ನಾವು ಕ್ರಸ್ಟ್ ಗೇಟ್ ಅನ್ನ ಅಳವಡಿಸ್ಬೇಕು ಪುನಃ ಅಂತ ಹೇಳಿದ್ರೆ ಮತ್ತೆ ಈಗ ನಾವು ನೀರನ್ನ ಅಷ್ಟು ಖಾಲಿ ಮಾಡ್ಬೇಕು, ನೀರನ್ನ ಖಾಲಿ ಮಾಡಿದ ನಂತರ ನಾವು ಕ್ರಸ್ಟ್ ಗೇಟ್ ಕುಂದರ್ಸಕ್ ಸಾಧ್ಯ, ಅಲ್ಲಿ ಮಟ್ಟ ಕುಂದರ್ಸಕ್ ಆಗಲ್ಲ ಅಂತ ಹೇಳ್ತಿದಾರ.
ಹೌದು. ಹೌದೌದು. ಎಸ್, ಏನು ಅದೆಲ್ಲ ಮಾಡ್ಬೇಕಾದ್ರೆ ಒಂದಷ್ಟು ನೀರು ಪೋಲ್ ಆಗುತ್ತೆ, ವೇಸ್ಟ್ ಆಗುತ್ತೆ, ಮತ್ತೆ ನಿಮ್ಗೆ ತುಂಬಾ ನಷ್ಟ ಆಗುತ್ತೆ.
ಹಾಗಾಗಿ
ಇದ್ರ ಬಗ್ಗೆ ಅಧಿಕಾರಿಗಳು ಏನ್ ಯೋಚನೆ ಮಾಡ್ತಾ ಇದ್ದಾರೆ ಹಾಗಾದ್ರೆ?
ಮೇಡಮ್ ಅವರೇ, ಒಂದಿಷ್ಟು ಅಲ್ಲ, ಲಕ್ಷಗಟ್ಲೆ ಕ್ಯೂಸಸ್ ನೀರು ಸುಮ್ನೆ ನದಿಗೆ ಪಾಲಾಗಿ ಹೋಗ್ತಿದೆ. ಇವತ್ತಿನ ದಿವಸ ಸಣ್ಣ ಕುಟುಂಬದವರು ಒಂದು ಕೊಡಪನ ನೀರು ಬೊಗಸಿಯಿಂದ ಹಿಡಿದು ಹೆಂಗ್ ಇಟ್ಕೊಂಡಿರ್ತಾರೆ ದಿನಪೂರ್ತಿ ಕುಡಿಯೋಕೆ, ಹಂಗೆ ತುಂಗಭದ್ರಾ ಜಲಾಶಯ ಲಕ್ಷಗಟ್ಲೆ ಕ್ಯೂಸಸ್ ನೀರನ್ನ ಇಟ್ಕೊಂಡಿದ್ದು 19ನೇ ಗೇಟ್ ಕ್ರಸ್ಟ್ ಗೇಟ್ ಒಡೆದೋದಕ್ಕೆ ನದಿ ಪಾಲಾಗಿ ಸಮುದ್ರ ಪಾಲಾಗಿದೆ ಇವತ್ತಿನ ದಿವಸ. ಇದು TB board ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಇವತ್ತಿನ ದಿವಸ.
ಎಸ್ ರವಿಕುಮಾರ್ ಅವರ, ನಿಮ್ಮ ಮುಂದಿನ ನಡೆ ಏನು ಹಾಗಾದ್ರೆ ಇದೊಂದು ಪ್ರಕರಣದ ಕುರಿತು ನಿಮ್ಮ ಮುಂದಿನ ನಡೆ ಏನು?
ನಾವು ತುಂಗಭದ್ರಾ ಜಲಾಶಯಕ್ಕೆ ಸಂಬಂಧಪಟ್ಟಂತ TB board ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಈ ರೀತಿ ಆಗಿದೆ. ಅವ್ರನ್ನ ಅಮಾನತ್ ಮಾಡ್ಬೇಕಂತ ನಾವು ಒತ್ತಾಯ ಮಾಡಿದ್ದೀವಿ. ಈ ಒತ್ತಾಯ ಮಾಡಿದ್ದೀವಿ ವಿಷಯನ.
ಎಸ್, ನಿಮ್ಗೆ ಎಲ್ಲಾ ರೈತರು ಕೂಡ ಸಾಥ್ ನೀಡಿದ್ದಾರೆ ಹಾಗಾಯ್ತು ಈ ಒಂದು ವಿಚಾರವಾಗಿ.
ಹೌದು ಮೇಡಮ್ ಅವರೇ, ಸಾಥ್ ಕೊಟ್ಟಿದ್ರು ಅವತ್ತಿನ ದಿವಸ. ಅವ್ರ ಮುಖಾಂತರನೇ ಪ್ರತಿಯೊಂದು ನಾವು ಅವತ್ತು ಅವರು TB board ವಿರುದ್ಧ ಮತ್ತೆ ಇದನ್ನ ಆದಷ್ಟು ಬೇಗ ಮುಖ್ಯಮಂತ್ರಿ ಅವರು ಗಮನಕ್ಕೆ ಹರಿಸಿ ಇದನ್ನ ಕೆಲಸ ಮಾಡ್ಕೊಡ್ಲಿ. ಇನ್ನು ಕೆಲವೊಂದು ಮಳೆಗಳು ಅದಾವೆ, ಆ ಮಳೆಯಿಂದರಾಗ್ಲಿ ನೀರು ಸ್ವಲ್ಪ ನಿಂತ್ರೆ TB board ಅಲ್ಲಿ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಹಿತದೃಷ್ಟಿಯಿಂದ ಅವತ್ತಿನ ದಿವಸ ನಾವು ವಿರೋಧ ವ್ಯಕ್ತಪಡಿಸಿ ನಾವೊಂದು ಮೆಮೊರಂ ಕೊಟ್ಟಿವಿ ಮೇಡಮ್ ಅವರೇ.
ಎಸ್ ರವಿಕುಮಾರ್ ಅವರೇ, ಏನು ಇದೀಗ ಒಂದು TB dam ಅನ್ನ ರಿಪೇರಿ ಮಾಡ್ಬೇಕು ಅಂತ ಹೇಳಿದ್ರೆ ಒಂದಷ್ಟು ನೀರನ್ನ ನದಿ ಪಾತ್ರದ ಜನರಿಗೆ ಕಳಿಸ್ಬೇಕಾ ಬಿಡ್ಬೇಕಾಗತ್ತೆ. ತೊಂದರೆ ಆಯ್ತು ನಿಮ್ಗೆ ಹಾಗಾದ್ರೆ?
ಮೇಡಮ್ ಅವರೇ, ತೊಂದ್ರೆ ಅಂತಂದ ಹೇಳಿದ್ರೆ ಈ ತುಂಗಭದ್ರಾ ಕಂಪ್ಲಿ ಇರ್ತಕ್ಕಂತ ಊರುಗಳಲ್ಲಿ ಗಂಗಾವತಿ ಆಗಿರ್ಬೋದು, ಕಂಪ್ಲಿ, ಕುರುಗೋಡು ಈ ಮಾರ್ಗವಾಗಿ ಇರ್ತಕ್ಕಂತ ನದಿ ಏನೋ ಇದೆಯಲ್ಲ, ಅಲ್ಲಿ ಕೂಡ ಅವ್ರ ಪಾಪ ಬಹಳ ಆತಂಕಕ್ಕೊಳಗಾಗಿದ್ದಾರೆ ಜನ. ಏನಾಗ್ಬಿಡ್ತತೋ ಏನೋ. ಈ ಒಂದು 19ನೇ ಗೇಟ್ ಮಾತ್ರ ಒಂದಾಗಿದೆ, ಅದ್ರ ಪಕ್ಕಕ್ಕೆ ಇನ್ನೊಂದ್ ಯಾಕೆ ಆಗಿರ್ಬೇಡ. ಇವರು ಹೇಳ್ತಿದಾರೆ ಇಂಜಿನಿಯರ್ಗಳು, ಯಾವುದೇ ಒಂದು ಆಣೆಕಟ್ಟು ತುಂಗ ಡ್ಯಾಮಿನ ಕ್ರೆಸ್ಟ್ ಗೇಟ್ ಆಗಿರ್ಬೋದು, ಅದು 45 ವರ್ಷ ಮಾತ್ರ, ಇದು 70 ವರ್ಷಗಟ್ಲೆ ಕಾಲ ಕಳೆದಿದೆ. ಹಾಗಾಗಿ ಇದರಿಂದ ಬೇರೆ ಒಂದು ಕ್ರೆಸ್ಟ್ ಗೇಟಿಗೂ ಅನಾಹುತ ಆಗೋ ಸಾಧ್ಯತೆ ಇದೆ. ಮುನ್ನೆಚ್ಚರಿಕೆಯಿಂದ ಇದನ್ನ ಆದಷ್ಟು ಬೇಗ ಮಾಡಿಕೊಡ್ಬೇಕು, ಗಮನ ಹರಿಸ್ಬೇಕು ಸರ್ಕಾರ.
ಧನ್ಯವಾದಗಳು ರವಿಕುಮಾರ್ ಅವರೇ, ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
ಓಕೆ, thank you madam ಅವರೇ.
ಏನು ತುಂಗಭದ್ರಾ ಅಣೆಕಟ್ಟಿನ ಗೇಟ್ ಚೈನ್ ಕಟ್ ಆಗೋದಕ್ಕೆ ಅಧಿಕಾರಿಗಳ ಬೇಜವಾಬ್ದಾರಿಯೇ ಕಾರಣ ಅಂತ ಹೇಳಿ ವಿಜಯನಗರ ರೈತ ಸಂಘದ ಮುಖಂಡರು ಗಂಭೀರವಾಗಿ ಆರೋಪವನ್ನ ಮಾಡಿದ್ರು. ಅವ್ರದ್ದೇನ್ ಭಯ ಅಂತ ಹೇಳಿದ್ರೆ, ಈಗ 19ನೇ ಗೇಟ್ ಕಟ್ಟಾಯ್ತು, ಇನ್ನ ಅದೇ ತರ ಬೇರೆ ಗೇಟ್ಗಳು ಕಟ್ಟಾದ್ರೆ ನಮಗೆ ತುಂಬಾ ಏನು ಭಯ ಆಗ್ತಾ ಇದೆ ಅನ್ನೋ ಒಂದು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.